ನಮಸ್ಕಾರ ಮಿತ್ರರೇ, ಈ ವಿಡಿಯೋ ಸ್ವಲ್ಪ ವಿಶೇಷ ಅಂತ ಅನಿಸ್ಬೋದು. ಈಗಾಗಲೇ ನಾನು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಅನೇಕ ಸ್ಟೇಟಸ್ ಹಂಚ್ಕೊಂಡಿದ್ದೀನಿ. ನಾವೊಂದು ಅಭಿಯಾನ ಶುರು ಮಾಡ್ತಿದ್ದೀವಿ, Abhinava Bharatha Abhiyana ಅಂತ. ನಮ್ಮ ಧಾರ್ಮಿಕ ಸಂಸ್ಕೃತಿ ಏನಿದೆ, ನಮ್ಮ ಹಿರಿಯರು ನಮಗೇನು ಬಿಟ್ಟೋಗಿದ್ದಾರೆ, ಅದನ್ನು ಉಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ. ಸುಮಾರು 500 ವರ್ಷಗಳ ಇತಿಹಾಸ ಇರುವಂತಹ ಒಂದು ಕಲ್ಯಾಣಿ ಈಗ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಇದೆ. ಹಾಗಾಗಿ ನಮ್ಮ ಯುವಕರೆಲ್ಲ ಪಣತೊಟ್ಟು ಇದನ್ನು ಸ್ವಚ್ಛಗೊಳಿಸಿ ಅದಕ್ಕೆ ಮತ್ತೆ ಜೀವ ತುಂಬಬೇಕಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಾನೊಂದು QR code ಕಳಿಸ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇದೆ, Abhinava Bharatha Abhiyana ಅಂತ. ಅದನ್ನು ಫಾಲೋ ಮಾಡಿ, ಮತ್ತಷ್ಟು ಅಪ್ಡೇಟ್ಸ್ಗಾಗಿ ವೆಯ್ಟ್ ಮಾಡಿ. ಇಂಟ್ರೆಸ್ಟಿಂಗ್ ಅನಿಸಿದ್ರೆ ಮತ್ತಷ್ಟು ಜನಕ್ಕೆ ಶೇರ್ ಮಾಡಿ, ಫಾಲೋ ಮಾಡೋಕ್ಕೆ ಹೇಳಿ. ಧನ್ಯವಾದಗಳು.